ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Haage Summane Pramod ಮಾಡುವ ಮತ್ತೊಮ್ಮೆ ನಮಸ್ಕಾರಗಳು ಎಲ್ಲರಿಗೂ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಯುಗಾದಿ ಆಲ್ ಅಂತ ಹೇಳ್ತಾ ನಾವು ಯುಗಾದಿ ಹಬ್ಬದ ದಿನ ಅಜ್ಜ ಅಮ್ಮನಿಗೆ ಎಡೆ ಇಡ್ತಾ ಇದೀವಿ, ನಮ್ಮ ಅಜ್ಜ ಅಮ್ಮನಿಗೆ. ಸೊ ಎಡೆ ಏನೇನ್ ಮಾಡಿದೀವಿ ಎಲ್ಲ ತೋರಿಸ್ತೀವಿ.
ಗಂಜಿ
ಗಂಜಿ, ಗಂಜಿಯಾ?
ಕುಡಿಯಕ್ ನಮ್ಗೆ.
ಗಂಜಿ ಯಾರು ಕುಡಿತಾರೆ? ಗಂಜಿ ನಮಗ್ ಕುಡಿಯಕ್ಕೆ ಗಂಜಿ ಮಾಡಿದ್ದಾರೆ, ಲೇಟ್ ಆಗತ್ತೆ ಅಂತ.
ಹ್ಮ್
ಸೊ ಇಲ್ಲಿ ದೇವ್ರ ಮನೆಯಲ್ಲಿ ಎಲ್ಲ ದೇವ್ರಿಗೆ ಅಲಂಕಾರ ಆಗಿದೆ, ರೆಡಿ ಆಗಿದೆ.
ಸರಿ.
ಸೊ ಅಜ್ಜ ಅಮ್ಮಂಗೆ ಎಡೆ ಇದೆ, ಇಲ್ಲಿ ಇಟ್ಟಿದ್ದಾರೆ. ಈಗ ಪೂಜೆ ಮಾಡ್ಬೇಕಾದ್ರೆ ನೈವೇದ್ಯ ಮಾಡ್ಬೇಕು. ಬಜ್ಜಿ, ಉದ್ದಿನವಡ, ಸಂಡಿಗೆ, ಪಲಾವು, ಕೋಸಂಬರಿ, ಹಪ್ಳ, ಬ್ಯಾಳಿ ಒಬ್ಬಟ್ಟು, ಸಾಂಬಾರು. ನೋಡಿ ಇಲ್ಲಿ ಚಾಯ್, ಚಾಯ್ ಪ್ರಿಯರು, ಸೊ ಅದಕ್ಕೆ ಚಾಯ್ನು ಇಟ್ಟಿದ್ದಾರೆ. ಪಾಯಸ, ಹಾಲು. ಸೊ ಇಷ್ಟು ಅಡಿಗೆ ಮಾಡಿದ್ದಾರೆ. ಇಲ್ಲಿ ಒಬ್ಬಟ್ಟು ಬೇಯಿಸ್ತಾ ಇದಾರೆ ಭಾಗ್ಯಶ್ರೀ ಅವರು. ಎಷ್ಟು ಒಬ್ಬಟ್ಟು ಬೇಯಿಸ್ದೆ?
ತಗೊಳಮ್ಮ.
ಹಾ, ಕೌಂಟ್ ಮಾಡಿಲ್ವಾ?
ಯಾಕೆ ಸೋಂಕು ಮಾಡಿಲ್ಲ?
ಹಂಗೆ ಇಲ್ಲಿ ಬಂದ್ರೆ ಪ್ರಿಯಾಂಕಾ ಮೇಡಮ್ ಅವರು ಚನಸ್ಯ ಅವರಿಗೆ ತಿನ್ನಿಸ್ತಾ ಇದ್ದಾರೆ, ಐಸ್ ಕ್ಯೂಬ್ ತಿನ್ನಿಸ್ತಾ ಇದ್ದಾರೆ, ಮಲ್ಗಿಸ್ತಾ ಇದ್ದಾರೆ.
ಚಾಲು ಹೇಳ್ಬೇಡ.
ಕಲರ್ಫುಲ್ ಚನಸ್ಯ ಅವರಿಗೆ happy Ugadi and happy new year.
Thank you, wish the same for Haage Summane Pramod.
ಎಡೆಗೆ ಇದೊಂದು ಮಿಸ್ ಆಗಿದೆ, ಈಗ ಇಡ್ತಾ ಇದೀವಿ.
ಮುಳಗಾಯಿ ಪಲ್ಯ, ಅವ್ರು ಮುಳಗಾಯಿ ಪಲ್ಯ ತಿಂತಾರಂತಾನೆ ಮುಳಗಾಯಿ ಪಲ್ಯ ಮಾಡೋದು.
ಅಮ್ಮ ಪಲಾವ್ ಸೂಪರ್ ಅಂತೆ.
ವಾವ್
ಅಮ್ಮ ಒಬ್ರು ನರ್ಸ್
ವಾವ್.
ಚನಸ್ಯ ಅವರು ಫುಲ್ ರೆಡಿ ಆಗಿದ್ದಾರೆ, ರೆಡಿಯಾಗಿ ಆ ಪಲಾವ್ ತಿಂತಾ ಇದ್ದಾರೆ.
ಮನೆಗ್ ಬಂದ್ರು, ಒಬ್ರು ನರ್ಸು ಛತ್ರಿ ಇಟ್ಕೊಂಡ್ ಮನೆಗ್ ಬಂದ್ರು. ಹೌದು.
ಈ ಕಡೆ ಹುಷಾರು. ಈ ಕಡೆ ನೋಡಿ ಚೆನ್ನಮ್ಮ. ಈ ಕಡೆ ನೋಡಿ ಚೆನ್ನಮ್ಮ. ಓಕೆ, ಸ್ವಾಮಿಗೆ.
ಹಬ್ಬ ಮುಗೀತು, ಹಬ್ಬ
ಬೇವು ಬೆಲ್ಲ.
ಮುಗಿದೇ ಹೋಯ್ತಂತ.
ಮುಗೀತು, ಎಡೆ ಇಟ್ಟಾಯ್ತು, ಪೂಜೆ ಮಾಡಾಯ್ತು, ಹೊಟ್ಟೆ ಪಲಾವು ಬಜ್ಜಿ ತಿನ್ನೋಣ ಅಂತ ಇದೆ. ಆದ್ರೆ ಮಮ್ಮಿ ಅವರು ಬೇವು ಬೆಲ್ಲ ತಿನ್ನಿಸ್ತಾ ಇದ್ದಾರೆ.
ಪ್ಯಾಂಟ್ ಇಲ್ಲ ನನ್ನ ಮಗಳ.
ಸಿಹಿ ಕಹಿ ತಿಂದ್ಬಿಟ್ಟು ಎರಡು.
ಹ್ಮ್ ಬೆಲ್ಲ ಜಾಸ್ತಿ ಬಂದಿದೆ. ಲಾಸ್ಟ್ ಲಾಸ್ಟಿಗೆ ಕೈ ಬರ್ತಾ ಇದೆ ಈಗ.
ಆಮಣಮ್ಮ.
ಹಾ,
ಎಲ್ಲರೂ ಬೇವು ಬೆಲ್ಲ ತಿಂದು
ಒಳ್ಳೆಯವರಾಗಿ.
ಒಳ್ಳೆ ಮಾತಾಡಿ.
ಒಳ್ಳೆಯವರಾಗಿ ಒಳ್ಳೆ ಮಾತಾಡಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ.
ಸಿಹಿ ಕಹಿ ಎರಡು ಒಂದೇ ಸಮ ಇರಲಿ. ಹಾ,
ಹ್ಯಾಪಿ ಯುಗಾದಿ ಎಲ್ಲರಿಗೂ, ಹೊಸ ವರ್ಷದ ಶುಭಾಶಯಗಳು.
ಹ್ಮ್ ಕೊಡಿಲಿ ಎಲ್ಲಾರು ತಿನ್ಸಲ್ಲ ನಾನು ಸ್ವಲ್ಪ.
ಹ್ಯಾಪಿ ಯುಗಾದಿ. ಹ್ಯಾಪಿ ಯುಗಾದಿ.
ತಗೋ.
ಬಾಯಿ ಕಡೆಗೆ ಬಾರಮ್ಮ,
ನುಂಕ ನುಂಕ ಹಾಕೊಡ್ತೀನಿ.
ಇರ್ಲಿ, ತಿನ್ಸಪ್ಪ.
ನಂಗೆ ಅಲ್ಲೊಂದು ನೀರು ಕೊಡ್ತೀನಿ.
ಹಾ, ಭಾಗ್ಯಶ್ರೀ ಭಾಳ ಹಾಕಿದ್ಯಾ ಅಲ್ವಮ್ಮ?
ಬಾಯಿ ಕಡೆಗೆ ಬಾಬಾ, ಬಾಯಿ ಕಡೆಗೆ.
ಲಾಸ್ಟ್ ಲಾಸ್ಟ್ ಕೈ ತಡಿ ಓಡಿ ನೀರು ಕೊಡ್ತೀನಿ.
ಓ, ಯಾರಿಗ್ ಬೆಲ್ಲ ಬೇಕಷ್ಟೇ ಹೇಳ್ರಿ, ಬೆಲ್ಲ ಅಷ್ಟೇ ಕೊಡ್ತೀನಿ. ಯಾರಿಗ್ ಬೇಕು ಬರೀ ಬೆಲ್ಲ? ಲಾಸ್ಟ್ಗಂತೂ ಕೈ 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 ಆಗತ್ತೆ.
ಕುಡಿ.
ಸ್ಟಾರ್ಟಿಂಗ್ ಬೆಲ್ಲ ಸಿಗುತ್ತೆ.
ಚಾನು ಬರೀ ಬೆಲ್ಲ ಕೊಡು.
ಹ್ಮ್ ಬನ್ನಿ, ಇದು ನಿನಗೆ ಬರೀ ಬೆಲ್ಲ.
ಸಕ್ಕರೆ ಸಾಕು, ಸೊಪ್ಪಿಲ್ಲಪ್ಪ, ಬರೀ ಬೆಲ್ಲ.
ಹ್ಮ್ ಹ್ಯಾಪಿ ಯುಗಾದಿ.
ಅವಳು ಚಾನಿಗೆ
ಹ್ಮ್
ಹಂಗ ಆಸೆ ಆಸೆ ಕೊಡ್ಬಾರ್ದು.
ನೋಡು ಚಾನುಗೆ
ಹ್ಞೂ, ಚಾನು ಬರೀ ಬೆಲ್ಲ. ಹ್ಞೂ,
ಆದ್ರೂ ಒಂದು ಕವರ್ ಬಂತ. ನಮ್ ಚಾನು ಅವರಿಗೆ ಸ್ಪೆಷಲ್ ಎಲ್ಲ.
ಹ್ಯಾಪಿ ಯುಗಾದಿ.
ಹ್ಮ್ thank you.
ಇವ್ರು ಎಲ್ಲೋದ್ರು ಇವರು?
ಲೋಬನದ್ದೆಲ್ಲ.
ಬರೀ ಬರೀ ಲೋಬಾನ ಎಲ್ಲ ಮನೆ ಕಡೆ ತಗೊಂಡು ಹೋಗ್ತಾ ಇದ್ದಾರೆ.
ಗಾಳಿ ಗಾಳಿ, ಫ್ಯಾನ್ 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 ಫ್ಯಾನ್.
ಓನ್ಲಿ ಬೆಲ್ಲ. Thank you ಅಂತ ಹೇಳು. Thank you ಅಂತೆ, ಸೇಮ್ ಟು you ಹೇಳು. ನೀನು ಹೇಳಿ ಪಾಪುಗೆ ಹೇಳಿ, ಪಾಪುಗೆ ಹೇಳು, ಪಾಪುಗೆ ಹೇಳು.
ಸ್ವಲ್ಪ.
ಹ್ಯಾಪಿ ಯುಗಾದಿ ಪಾಪು ಒಂದು ಪುಟ್ಟು ಪುಟ್ಟು. ಹ್ಯಾಪಿ ಯುಗಾದಿ ಪಾಪು.
ಆಯ್ತಾ?
ನಿಂಗೆ ತಿನ್ಸಿ ಬರಮ್ಮ. ಅಲ್ಲಿ ಕಿಡಿ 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 ಪಾರ್ಟಿ ಬರುತ್ತೆ.
ಓ ಹ್ಮ್ ವಾ, ಎಷ್ಟು ಬೆಲ್ಲ ತಿನ್ಸೋಳಪ್ಪ, ಎಷ್ಟು ಬೆಲ್ಲ. ಎಡೆ ಇಟ್ಮೇಲೆ ಎಲ್ಲರೂ ಮನೆಯಿಂದ ಹೊರಗಡೆಗೆ ಬರ್ತಾರೆ.
ಹ್ಞೂ
ಹೊರಗಡೆ ಬಂದ್ಬಿಟ್ಟು ಬಾಗ್ಲ ಹಾಕೊಂತಾರೆ ಅಷ್ಟೇ ಅಲ್ವಾ?
ಆಗೋಯ್ತು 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 ಅಪ್ಪಾಜಿ.
ಹಾ, ಬಿಡು ಸಾಕು.
ಸೊ ಬನ್ನಿ ಬನ್ನಿ
ಲಾಸ್ಟ್.
ಸರಿ ಆಯ್ತು, ಮಾಡ್ತೀವಿ
ಬನ್ನಿ. ಬೆಲ್ಲ ಬೇಕಾ ಬೇವು ಬೇಕಾ?
ಏನು ಸಿಕ್ಕಿದ್ ಪಾಲ್ ಪಾಲ್ ನಾವು ಕೇಳಿದ್ದು ಸಿಕ್ಕಲ್ಲ.
ಹಾ, ಈ ಕಡೆಗೆ ಬನ್ನಿ, ಈ ಕಡೆಗೆ ಬನ್ನಿ.
ಹಾಲು ಪಂಚಾಮೃತ.
ಸಿಕ್ಕಿದ್ರೆ ಹಾಂ
ಸ್ವಲ್ಪ.
ಹ್ಮ್ ಹ್ಯಾಪಿ ಯುಗಾದಿ ಹೇಳ್ಬಿಡಿ ಎಲ್ಲರಿಗೂ.
ಹ್ಯಾಪಿ ಯುಗಾದಿ, ಆಯ್ತು.
ಹಾಂ, thank you thank you.
Happy festival.
ಹ್ಞೂ
Happy Ugadi, happy Ugadi, happy Ugadi,
Happy happy festival ಅಂತ. Happy Ugadi.
Festival ಏನ?
ಆ ಮಾಡಪ್ಪ.
ಫೆಸ್ಟಿವಲ್ ಅಂದ್ರೇನ?
ಹಾ, ಹಬ್ಬ.
happy Ugadi, happy Ugadi.
ಅದೇ, Happy ಯುಗಾದಿ.
ಹಾ ಮಾಡಪ್ಪ.
ಶುಭಾಶಯಗಳು. ಹ್ಮ್ ಹ್ಮ್
ಬೆಲ್ಲ ಕೊಟ್ರಿ.
ಮಸ್ತ್ ಐತಿ ಬಿಡ ಸೆಲ್ಫಿ ಸ್ಟಿಕ್.
ಏನೋ ಚೂರು ಚೂರು ಕೊಟ್ಟನಪ್ಪ.
ಮೊಬೈಲ್ ಬಿದ್ದಿತ್ತು ಕಣಪ್ಪ.
ಇವಳಿಗೆ ಏನ್ ಕೊಟ್ರಿ?
ಮೇಡಮ್ ಮೋಸ ಕೊಟ್ಟು.
ಹಾ, ಇದು ಬೆಲ್ಲ ಬೇವುದಲ್ಲ.
ಆಯ್ತು ನಡ್ರಿ, ತೆಗಿಪ್ಪ ಬಾಗ್ಲ.
ಆಯ್ತಾ?
ಹ್ಮ್.
ಹಾ, ಶಿವಾಶ್ ಓಂ ನಮಃ ಶಿವಾಯ.
ತಂಬ ಕಾಲ್ ತಂಬ, ಬಾ ಬಾ ಬಾ, ಕಾಲ್ ತಂಬ, ಕಾಲ್ ತಂಬ.
ನಾನಾ?
ಹಾ, ನೀನೆ.
ಹಾ, ಬೀಳು ಬೀಳು ಬೀಳು. ಹಾ, ಒಳ್ಳೇದಾಗಿ ನೀವು ಬಿಡಬೇಡಿ. ಏ ಬೇಡ ಬೇಡ.
ಯುಗಾದಿ ಹಬ್ಬದ ದಿನ ತಂದೆ ತಾಯಿಯ ಆಶೀರ್ವಾದ ತಗೊಂಡು ಹಬ್ಬವನ್ನ ಮುಕ್ತಾಯ ಮಾಡ್ತಾ ಇದ್ದೀವಿ.
ದೇವರ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ.
ಆಯ್ತು ಸ್ವಾಮಿ, ಒಳ್ಳೇದು, ಓಕೆ.
ಬನ್ನಿ ಅಕ್ಕ, ಬನ್ನಿ.
ಇದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ, ಯುಗಾದಿ ಹಬ್ಬದ ವ್ಲಾಗ್ ಅನ್ನ ಇಲ್ಲಿಗೆ ಮುಗಿಸ್ತಾ ಇದೀವಿ. ನೆಕ್ಸ್ಟ್ ಇದೇ ರೀತಿ ವ್ಲಾಗ್ ಒಂದಿಗೆ ನಿಮ್ ಜೊತೆ ಸಿಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ ಅಂತ ಹೇಳ್ತಾ tata, bye, see you soon, take care and happy new year and happy Ugadi once again ಅಂತ ಹೇಳ್ತಾ tata, bye, see you soon.
ಅದು ಅವಾಗ ತಂದಿದ್ ಮನ ಮಾಡ್ತದೆ, ಯಾಕೆ ಇರ್ಲಿಲ್ಲ. ಅದು ಅವಾಗ ತಂದಿದ್ದು.